ಎಲ್ರಿಗೂ ನಮಸ್ಕಾರ. ಭಾರತ್ ಶ್ರೀ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವೆಂಕಟ್. ವೀಕ್ಷಕರೇ ಹಾಗೂ ಸ್ನೇಹಿತರೇ, ಇವತ್ತು ಒಂದು ವಿಡಿಯೋ ನೋಡೋಣ. ಅದೇನೆಂದರೆ ಕಮ್ಯುನಿಸ್ಟ್ ಕಮ್ಯುನಿಸ್ಟ್ ಚೈನಾ ದೇಶ ಅಲ್ಲ, ಕಮ್ಯುನಿಸ್ಟ್ ದೇಶ. ಓ, ಈ ಕಮ್ಯುನಿಸ್ಟ್ ದೇಶ ಚೈನಾ ನಮ್ಮ ಭಾರತದಲ್ಲಿ ಇರ್ತಕ್ಕಂಥ ಕೆಲವರನ್ನು ತಮ್ಮ ಗುಲಾಮರಾಗನ್ನು ಮಾಡಿಕೊಂಡು ಅವರಿಗೆ ದುಡ್ಡು ಕೊಟ್ಟು ಈ ದೇಶದಲ್ಲಿ ಕಮ್ಯುನಿಸ್ಟ್ ದೇಶ ಮಾಡ್ಬೇಕಂತೇಳಿ ಅವನು ಪ್ರಯತ್ನ ಮಾಡ್ತಾ ಇದ್ದಾನೆ. ಕ್ರಿಶ್ಚಿಯನ್ ದೇಶ ಮಾಡ್ಬೇಕಂತೇಳಿ ಬ್ರಿಟಿಷ್ ಪ್ರಯತ್ನ ಮಾಡ್ತಾ ಇದ್ದಾನೆ. ಮುಸ್ಲಿಂ ದೇಶವಾಗಿ ಮಾಡ್ಬೇಕಂತ ಮುಸ್ಲಿಂ ಪ್ರಯತ್ನ ಮಾಡ್ತಾ ಇದ್ದಾನೆ. ಸೊ ವೀಕ್ಷಕರೇ, ನಾಸ್ತಿಕರು ನಾಸ್ತಿಕ ದೇಶವಾಗಿ ಮಾಡ್ಬೇಕಂತ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ವಿಚಾರ ಮಾಡಿ, ಇವರ ವೈರಸ್ಸು, ಇವರ ಒಂದು ರೋಗ ಯಾವ ರೀತಿಯಾಗಿ ಮುದುರಿ ಹೋಗ್ಬಿಟ್ಟಿದೆ ಅಂದರೆ, ನಾನು ನಿಮಗೊಂದು ವಿಡಿಯೋ ತೋರಿಸ್ತೇನೆ ವೀಕ್ಷಕರೇ. ಸೊ ಇದು ಯಾರಂದ್ರೆ, ಮೊನ್ನೆ ಸಿನಿಮಾ ಬಂತಲ್ಲ ಕುಬೇರ ಸಿನಿಮಾ, ತೆಲುಗಿನಲ್ಲಿ, ಕನ್ನಡದಲ್ಲೂ ಬರ್ತದೆ ಅದು. ಸೊ ಆ ಕುಬೇರ ಸಿನಿಮಾಕ್ಕೆ ಸಹ ರಚಯಿತಿಗೆ ಪಿಂಗಳಿ ಚೈತನ್ಯ ಅಂತ ಈಕಿನ ಹೆಸರು, ಬಹುಶಃ ತಮಗೆಲ್ಲ ಗೊತ್ತಿರ್ಬೋದು. ಸೊ ಈಕನ ಒಂದು ಪೈತ್ಯ ಪೈತ್ಯ ವೈರಸ್ ಯಾವ ರೀತಿಯಾಗಿ ಮಣ್ಣಿನಲ್ಲಿದೆ ಎಂಬುದನ್ನು ನಿಮ್ಗೆ ತೋರಿಸ್ತೀನಿ. ಸೊ ಈ ವಿಡಿಯೋ ಬಗ್ಗೆ ನಿಮಗೆ ಅನ್ಕೊಂತೀರಿ, ನಾನು ಹೇಳಿದ್ದು ಕರೆಕ್ಟ್ ಅದ ಇಲ್ಲ ಎಂಬುದು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸಿರಿ, ಓಕೆನಾ? ಬಾಮ್ಮ ಪಿಂಗಳಿ ಚೈತನ್ಯ ಅಕ್ಕ ಬಾ.
Lal Salam J Beam Lal Salam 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 Lal Salam J Beam Lal Salam.
So ವೀಕ್ಷಕರೇ, ಕೇಳಿದ್ರಲ್ಲ ಈಕಿನ ಪೈತ್ಯ ಒಂದು ವೈರಸ್ ಯಾವ ರೀತಿಯಾಗಿ ಮುದ್ರಿ ಹೋಗಿದೆ ಅಂತ. ಏನ್ ಹೇಳ್ತಾ ಇದ್ದಲ್ಲ ಈಕಿ? ಲಾಲ್ ಸಲಾಂ ಜೈ ಭೀಮ್ ಲಾಲ್ ಸಲಾಂ ಲಾಲ್ ಸಲಾಂ ಬೈ ಭೀಮ್ ಜಾಲ ಜೈ ಭೀಮ್ ಲಾಲ್ ಸಲಾಂ ಲಾಲ್ ಸಲಾಂ ಅಂತೆ ಮತ್ತೆ ಜೈ ಭೀಮ್ ಅಂತೆ. ಸೊ ವೀಕ್ಷಕರೇ, ನನ್ನ ಸ್ನೇಹಿತರೇ, ವಿಚಾರ ಮಾಡಿ. ಈ ಕಮ್ಯುನಿಸ್ಟ್ ದೇಶ ಚೈನಾ ಇದೆ, ಇದು ರಾಜ್ಯಾಂಗವನ್ನು ಒಪ್ಪುತ್ತಾ? ಅವ್ರದ್ದು ರಾಜ್ಯಾಂಗ ಒಪ್ಪುತ್ತಾ? ಅದು ಕಮ್ಯುನಿಸ್ಟ್ ದೇಶ, ಅದು ಒಂದು ನಿಯಂತ್ರವಾದ ಸರ್ಕಾರ, ಹೌದಾ? ಅವರು ಮತಗಳನ್ನಾಯ್ತು, ರಾಜ್ಯಾಂಗವನ್ನಾಯ್ತು, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಒಪ್ತಾರ ಅವರು. ಹಾಗಿದ್ದಲ್ಲಿ ನಮ್ಮ ಈ ಕಮ್ಯುನಿಸ್ಟ್ಗಳು ಎಂಬವರು ಒಂದು ವೇಳೆ ಜೈ ಭೀಮ್ ಅಂತ ಹೇಳ್ತಾರಲ್ಲ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಜೈ ಭೀಮ್ ಲಾಲ್ ಸಲಾಂ ಲಾಲ್ ಸಲಾಂ ಜೈ ಭೀಮ್ ಅಂತೇಳಿ. ಸೊ ಹಾಗಿದ್ದ ಮೇಲೆ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ನಮ್ಮ ರಾಜ್ಯಾಂಗದ ಪ್ರಕಾರ ಎಲ್ಲರೂ ಬದುಕಬೇಕು, ಹೌದಾ? ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ರಾಜ್ಯಾಂಗದ ಪ್ರಕಾರ ಎಲ್ಲರೂ ಬದುಕಬೇಕು. ಸೊ ಆ ರಾಜ್ಯಾಂಗದ ಪ್ರ- ಪ್ರಕಾರ ನಾವು ಜೀವನ ಮಾಡ್ತಿದ್ದ ಮಾಡಬೇಕಾದ್ರೆ ಮತ್ತೆ ಈ ಜೈ ಭೀಮ್ ಲಾಲ್ ಸಲಾಂ ಯಾಕೆ? ವಿಚಾರ ಮಾಡಿ. ಜೈ ಲಾಲ್ ಸಲಾಂ, ಜೈ ಭೀಮ್ ಲಾಲ್ ಸಲಾಂ ಅಂತ ಅರ್ಥ ಅಂದ್ರೆ ಇವ್ರು ಏನ್ ಮಾಡ್ತಾ ಇದಾರೆ? ನಮ್ಮ ದೇಶವನ್ನು, ಈ ದೇಶವನ್ನು ಕಮ್ಯುನಿಸ್ಟ್ ದೇಶ ಮಾಡ್ಬೇಕಂದ್ರೆ ಚೈನಾದವರು ಇಲ್ಲಿದವರನ್ನ ಕೆಲವರನ್ನ ದುಡ್ಡು ಕೊಟ್ಟು ಸಾಕ್ತಾ ಇರ್ತಾರೆ, ನಕ್ಸಲೈಟ್ಗಳನ್ನ, ಹ್ಮ್ ಮಾವೋವಾದಿಗಳು ಅಂತೇಳಿ ಅನೇಕರು. ಹ್ಮ್ ಸೊ ಈ ಕ್ರಿಶ್ಚಿಯನ್ಸ್ಗಳು ಹೊರದೇಶದಿಂದ ದುಡ್ಡು ಕಳಿಸಿ ಇಲ್ಲಿ ಇದ್ದವ್ರಿಗೆ ಅವ್ರಿಗೆ ದುಡ್ಡಿನ ಮಜಾ ತೋರಿಸ್ಕಳಿಸಿ ಅವರು ಏನ್ ಮಾಡ್ತಾರೆ, ಇವರೆಲ್ಲರನ್ನ ಕ್ರಿಶ್ಚಿಯಾನಿಟಿ ಕನ್ವರ್ಟ್ ಮಾಡ್ಬೇಕು, ಇಲ್ಲಾಂದ್ರೆ ಇವರೆಲ್ಲರನ್ನ ಕಮ್ಯುನಿಸ್ಟ್ಗಳಾಗಿ ಮಾಡ್ಬೇಕು. ಇನ್ನೊಬ್ರು ಇದಾರೆ, ಯಾರು? ನಾಸ್ತಿಕರು ಅಂತೇಳಿ. ಆ ನಾಸ್ತಿಕರು ಏನ್ ಮಾಡ್ತಾರೆ? ನಾವು ಎಲ್ಲರನ್ನ ನಾಸ್ತಿಕರು ಮಾಡ್ಬೇಕು. ಯಾರನ್ನ ಮಾಡ್ತಾರೆ ಇವರು? ಮುಸ್ಲಿಂ ಮಾಡೋದಿಲ್ಲ. ಮುಸ್ಲಿಮ್ರು ಕಮ್ಯುನಿಸ್ಟ್ ಮಾಡಂಗ ಮಾಡಂಗಿಲ್ಲ ಅವರು. ಅದು ಕ್ರಿಶ್ಚಿಯನ್ಗಳನ್ನ ಕಮ್ಯುನಿಸ್ಟ್ ಮಾಡಂಗಿಲ್ಲ. ಈ ಕ್ರಿಶ್ಚಿಯನ್ ನನ್ನ ಮಕ್ಕಳು ಏನ್ ಮಾಡ್ತಾರ? ಮತಾಂತರ ಯಾರು ಮಾಡ್ತಾರ? ಹಿಂದೂಗಳನ್ನೇ ಮಾಡ್ತಾರ. ಅದು ಯಾರನ್ನ? ಎಸ್ ಸಿ ಎಸ್ ಟಿನ ಉಳಿದವ್ರನ್ನ. ಸೊ ಈ ಮುಸ್ಲಿಮ್ರು ಇದ್ದಾರಲ್ಲ, ಸೊ ಮುಸ್ಲಿಮರು ರಾಜ್ಯಾಂಗವನ್ನು ನಂಬೋದಿಲ್ಲ, ಹೌದಾ? ಸೊ ರಾಜ್ಯವನ್ನು ನಂಬೋದು ಯಾರು? ನಮ್ಮ ಹಿಂದೂ ಸೋದರಗಳು. ಸೊ ವೀಕ್ಷಕರೇ, ಇವರ ಐಡಿಯಾಲಜಿ ಹೆಂಗಿರ್ತಂದ್ರೆ, ಜೈ ಭೀಮ್ ಅಂದ್ಬಿಟ್ಟಂದ್ರೆ ಏನಾತ, ಈ ದೇಶದಲ್ಲಿ ಎಸ್ ಸಿ ಎಸ್ ಟಿಗಳು ಬಹಳಷ್ಟು ಜನ ಜೈ ಭೀಮ್ ಅಂಬೇಡ್ಕರ್ ಎಸ್ಟಿಗಳು ಇರ್ತಾರಲ್ಲ, ಸೊ ಅವ್ರನ್ನೆಲ್ಲ ನಾವು ಕಮ್ಯುನಿಸ್ಟ್ಗಳನ್ನು ಮಾಡಬೇಕು. ಸೊ ಇದ್ರ ಇವರ ಐಡಿಯಾಲಜಿ. ಸೊ ಈ ಒಂದು ರೋಗ ಇಟ್ಕೊಂಡು ಲಾಲ್ ಸಲಾಂ ಅಂದ್ಮೇಲೆ ನಿಂದೊಂದು ಸ ಪ್ರತ್ಯೇಕವಾದ ಸಿದ್ಧಾಂತಗಳು ಇರ್ತಾವ, ಹೌದಲ್ಲ? ಕಮ್ಯುನಿಸ್ಟ್ ಸಿದ್ಧಾಂತಗಳೇ ಬೇರೆ, ಬಾಬಾ ಸಾಹೇಬ್ ರಾಜ ರಾಜ್ಯಾಂಗದ ಉದ್ದೇಶಗಳೇ ಬೇರೆ, ಸಿದ್ಧಾಂತಗಳೇ ಬೇರೆ. ಹಾಗಿದ್ದಾಗ ಇವರು ಜೈ ಭೀಮ್ ಅಂತ ಅನ್ಬಾರ್ದಲ್ಲ. ಜೈ ಭೀಮ್ ಅಂತಂದ್ರೆ ಆ ರಾಜ್ಯಾಂಗಕ್ಕೆ ಬೆಲೆ ಕೊಟ್ಟಂಗ, ಆ ರಾಜ್ಯಾಂಗದ ನೀವು ಬೆಲೆ ಕೊಡ್ತೀರಾ? ಕಮ್ಯುನಿಸ್ಟ್ ಸಿದ್ಧಾಂತಗಳೇ ಬೇರೆ ಇರ್ತಾವ, ಹೌದಾ ಇಲ್ಲ ವೀಕ್ಷಕರೇ, ಸ್ನೇಹಿತರೇ? ಸೊ ನಿಮ್ಮ ಅಭಿಪ್ರಾಯ ತಿಳಿಸ್ರಿ. ಸೊ ಇವ್ರು ಏನ್ ಪ್ಲಾ ಇವ್ರ ಗೇಮ್, ಮೈಂಡ್ ಗೇಮ್ ಏನಿರ್ತದೆ, ಈ ದೇಶದಲ್ಲಿ ಎಸ್ ಸಿ ಎಸ್ ಟಿನ ಬಲೆಗೆ ಬೀಳಿಸ್ಕೊಂಡು ಕಮ್ಯುನಿಸ್ಟ್ಗಳನ್ನಾಗಿ ಮಾಡಬೇಕು, ಇಲ್ಲ ಕ್ರಿಶ್ಚಿಯನ್ಗಳನ್ನಾಗಿ ಮಾಡಬೇಕು. ಏನ್ ಮಾಡ್ಬೇಕು? ಜೈ ಭೀಮ್ ಅನ್ಬೇಕು. ಜೈ ಭೀಮ್ ಅಂದ ತಕ್ಷಣ ಏ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೊಗಳ್ತಾರೆ ಅಂತೇಳಿ ಅವ್ರನ್ನ ಹ್ಯಾಮರ್ಸಿ ಕಮ್ಯುನಿಸ್ಟ್ಗಳು ಮಾಡ್ಬೇಕು, ಇಲ್ಲ ನಾಸ್ತಿಕರು ಮಾಡ್ಬೇಕು, ಇಲ್ಲ ಕ್ರಿಶ್ಚಿಯನ್ ಮಾಡ್ಬೇಕು. ಅರ್ಥ ಆಯ್ತಾ ಸೋದರರೇ? ಸೊ ಆದ್ದರಿಂದ ಇಂಥವರ ಇಂಥವರ ಮಾಯೆಯಲ್ಲಿ ಬೀಳಬಾಡಿ. ಇವರಿಗೆ ಚೈನಾದಿಂದ ದುಡ್ಡು ಬರುತ್ತೆ ಇವರಿಗೆ ಕುಂತಲಿಗೆ. ಸೊ ನಮ್ಮ ದೇಶದಲ್ಲಿರ್ತಕ್ಕಂಥ ಕೆಲವರನ್ನು ಸಾಕಿ ಕ್ರಿಶ್ಚಿಯನ್ಗಳ ಕ್ರಿಶ್ಚಿಯನ್ಗಳನ್ನು ಬ್ರಿಟಿಷರು ಸಾಕಿ, ಈ ಕಮ್ಯುನಿಸ್ಟ್ ಅನ್ನೋರನ್ನ ಚೈನಾದವರು ಸಾಕಿ, ಸೊ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲರನ್ನು ಕಮ್ಯುನಿಸ್ಟ್ ಮಾಡ್ಬೇಕಂತೇಳಿ ಚೈನಾ ದೇಶ, ನಮ್ಮ ದೇಶವನ್ನು ಕ್ರೈಸ್ತವ ದೇಶವನ್ನು ಮಾಡಬೇಕಂದು ಕ್ರಿಶ್ಚಿಯನ್ ದೇಶಗಳು, ನಮ್ಮ ದೇಶವನ್ನು ಮುಸ್ಲಿಂ ದೇಶಗಳು ಮಾಡ್ಬೇಕಂತೇಳಿ ಮುಸ್ಲಿಮರು ಎಲ್ಲರೂ ಒದ್ದಾಡ್ತಾ ಇದ್ದಾರೆ. ಇಲ್ಲಿ ಯಾರು ಬಲಿ ಆಗ್ತಾರೆ? ಯಾರನ್ನ ಇವರು ಟಾರ್ಗೆಟ್ ಮಾಡ್ತಾರೆ? ಹಿಂದೂಗಳನ್ನೇ. ಅದು ಜೈ ಭೀಮ್ ಅಂತೇಳಿ ನಮ್ಮ ಎಸ್ ಸಿ ಎಸ್ ಟಿ ಸೋದರಗಳನ್ನು ಕನ್ವರ್ಟ್ ಮಾಡ್ತಾರೆ. ಅರ್ಥ ಆಯ್ತಾ ಸೋದರರೇ? ಸೊ ಇವ್ರಿಗೆ ಇವರ ಒಂದು ರೋಗ ಯಾವ ರೀತಿಯಾಗಿರ್ತದೆ? ಲಾಲ್ ಸಲಾಮ್ ಅಂದ್ಮೇಲೆ ಜೈ ಭೀಮ್ ಅನ್ಬಾರ್ದು ಅವ್ರು. ಯಾಕಂದ್ರೆ ಲಾಲ್ ಸಲಾಮ್ ಸಿದ್ಧಾಂತಗಳೇ ಬೇರೆ, ನಮ್ ಜೈ ಭೀಮ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳೇ ಬೇರೆ ರಾಜ್ಯಾಂಗದ, ಹೌದಾ ಇಲ್ಲ? ಸೊ ನೀವು ಈಕಿನ ಒಂದು ಈಕಿನ ಒಂದು ಮೈಂಡ್ ಗೇಮು, ಈಕಿನ ಒಂದು ಹಾ ಇವಕ್ಕಿನನ್ನು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಂಡು ಇಂಥವರ ಬಲೆಗೆ ಬೀಳದೆ ನಿಮ್ಮ ದೇಶವನ್ನು, ನಮ್ಮ ಧರ್ಮವನ್ನು ನಾವು ಕಾಪಾಡಿಕೊಳ್ಳಬೇಕು ಎಲ್ಲರೂ. ನಮ್ಮನ್ನು ಎಸ್ ಸಿ, ಎಸ್ ಟಿ, ಕುರುಬ, ಸ ಅಗಸ, ಕುಂಬಾರ, ಮ್ಯಾದರ ಅಂತ ಮಾಡಿದವನು ಬ್ರಿಟಿಷ್ಗಳ ಮಗ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜ್ಯಾಂಗದಲ್ಲಿ ಅವರು ಎಷ್ಟೋ ಸಲ ಹೋರಾಡಿದ್ದಾರೆ. ಅವರ ಪುಸ್ತಕದಲ್ಲಿ ಬರೆದಿದ್ದಾರೆ, ಈ ದೇಶ ಕುಲ ನಿರ್ಮೂಲನ ದೇಶ ಆಗ್ಬೇಕು, ಕುಲ ಅಂಬುದು ಇರಬಾರ್ದು ಅಂತೇಳಿ ಅವರು ಹೋರಾಡಿದವರು ಅವರು. ಹೌದಾ? ಸೊ ವೀಕ್ಷಕರೇ, ಇಂಥವ್ರು ಬಹಳಷ್ಟು ಇರ್ತಾರೆ. ನಮ್ಮ ಹಿಂದೂಗಳನ್ನು ಕಾಪಾಡಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ. ಸೊ ನಮ್ಮ ಹಿಂದೂಗಳು ಇಂಥವ್ರ ಬಲೆಗೆ ಬೀಳದೆ ನಮ್ಮ ಧರ್ಮ, ನಮ್ಮ ದೇಶ ಕಾಪಾಡಿಕೊಳ್ಳುವುದರಲ್ಲಿ ಮುಂದಾಗಬೇಕಂತೂ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಿದ್ದೇನೆ. ಸೊ ಈಕೆ ಈ ದೇಶದಲ್ಲಿ, ಭಾರತ ದೇಶದಲ್ಲಿ ಮುಸ್ಲಿಮರಿದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಬೌದ್ಧರಿದ್ದಾರೆ, ಸಿಖ್ಖರಿದ್ದಾರೆ. ಹೌದಾ ಸ್ನೇಹಿತರೆ? ಹ್ಮ್ ಸೊ ಇಷ್ಟೆಲ್ಲ ಇದ್ದನ್ನು ಇವರ ಪ್ರಾಬ್ಲಮ್ ಏನಂತೆ? ಹ್ಮ್ ಈಗಿನ ಪ್ರಾಬ್ಲಮ್ ಏನೆಂಬುದನ್ನು ಮುಂದೆ ಕೇಳೋಣ. ಅಕ್ಕ ಬಹಳ ಚಲೋ ಹೇಳ್ತಾ ಇದ್ದಾಳೆ, ಸ್ವಲ್ಪ ನೀವು ಚೆನ್ನಾಗಿ ಕೇಳಿ.
మీమ్స్లో చిన్న చిన్న దానిలో మోడీ, ఒకవేళ ఒక మాట అనుకుందాం, మోడీ లేకపోతే మన సమస్య తీరిపోయిందా? మన
ವೀಕ್ಷಕರೇ, ನನ್ನ ಸ್ನೇಹಿತರೇ, ಈಕೆ ತೆಲುಗಿನಲ್ಲಿ ಹೇಳಿದ್ದಾಳೆ. ಸೊ ನಾನು ನಿಮಗೆ ಕನ್ನಡದಲ್ಲಿ ವಿವರಿಸ್ತೇನೆ. ಸೊ ಈಕೆ ಏನ್ ಹೇಳ್ತಾ ಇದ್ದಾಳೆ, ಚಿನ್ನ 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 ಅಂದ್ರೆ ಸಣ್ಣ ಸಣ್ಣ ಕಲ್ಲುಗಳು ಬಗ್ಗೆ ಯೋಚನೆ ಮಾಡಬಾರ್ದು. ಮೋದಿ ಸರಿ, ಮೋದಿ ಮೋದಿ ಇಲ್ಲ ಅಂದ್ರೆ ನಮ್ಮ ಸಮಸ್ಯೆ ತೀರ್ತದೆ ಅಂತ ಹೇಳ್ತಾಳೆ ಆಕೆ. ಸೊ ಈಕಿನ ಸಮಸ್ಯೆ ಅಂದ್ರೆ ಮೋದಿ, ಬಿಜೆಪಿ ಅವರು ಸಮಸ್ಯೆ ಸಮಸ್ಯೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವ್ರು ನಮ್ಮ ಸಮಸ್ಯೆ ಇಲ್ಲ ಅಂತ ಹೇಳ್ತಾಳೆ ಆಕೆ. ಇವ್ ಬರೀ ಮೋದಿ ಅಂದ್ರೆ ಮೋದಿ ಅಷ್ಟೇ ನಮ್ಮ ಸಮಸ್ಯೆ ಅಲ್ಲ. ಸೊ ಈಕಿನ ಸಮಸ್ಯೆ ಬೇರೆ ಇದೆ ಅಂತೆ. ಸೊ ಚೆನ್ನಾಗಿ ಕೇಳಿ ವೀಕ್ಷಕರೇ. ಸೊ ಇಂಥವ್ರನ್ನ ನಾವ್ ಏನ್ ಮಾಡೋದು? ಹ್ಮ್ ಚೆನ್ನಾಗಿ ಕೇಳಿ. ಅಕ್ಕ ಪಿಂಗಳಿ ಚೈತನ್ಯ ಅಕ್ಕ ಬಹಳ ಚೆನ್ನಾಗಿ ಹೇಳ್ತಾ ಇದೆಯಾ, ಹೇಳಕ್ಕ.
సమస్య మోడీ కాదు, మన సమస్య ఆర్ఎస్ఎస్, మన సమస్య హిందుత్వవాదం. ఈ దేశానికి ఏది వ్యతిరేకం? హిందుత్వం వ్యతిరేకం. ఈ దేశానికి
ಸೊ ವೀಕ್ಷಕರೇ, ನನ್ನ ಸ್ನೇಹಿತರೇ, ಕೇಳಿದ್ರಲ್ಲ ಪಿಂಗಳಿ ಚೈತನ್ಯ ಅಕ್ಕ ಏನ್ ಹೇಳ್ತಾ ಇದ್ದಾಳೆ, ನಮ್ಮ ಸಮಸ್ಯೆ ಮೋದಿ ಅಲ್ಲ, ನಮ್ಮ ಸಮಸ್ಯೆ ಮೋದಿ ಅಲ್ಲ, ನಮ್ಮ ಸಮಸ್ಯೆ ಆರ್ ಎಸ್ ಎಸ್, ನಮ್ಮ ಸಮಸ್ಯೆ ಹಿಂದೂ ಹಿಂದೂಗಳು. ಸೊ ನಮ್ಮ ಸಮಸ್ಯೆ ಹಿಂದೂಗಳಂತೆ. ಈಕೆಗೆ ನಮ್ಮ ಭಾರತ ದೇಶದಲ್ಲಿ ಮುಸ್ಲಿಮರಿದ್ದರೂ ಚಿಂತೆ ಇಲ್ಲ, ಈಕೆಗೆ ಪ್ರಾಬ್ಲಮ್ ಅಲ್ಲ. ಹ್ಮ್ ಮತ್ತೆ ಕ್ರಿಶ್ಚಿಯನ್ಸ್ ಇದ್ರೂ ಪ್ರಾಬ್ಲಮ್ ಅಲ್ಲ, ಸಿಖ್ಗಳಿದ್ರು ಪ್ರಾಬ್ಲಮ್ ಅಲ್ಲ, ಹ್ಮ್ ಬೌದ್ಧಿಸ್ಟ್ಗಳಿದ್ರೆ ಪ್ರಾಬ್ಲಮ್ ಇಲ್ಲ. ಸ್ನೇಹಿತರೆ ಕೇಳ್ತಾರೆ ಹಿಂದೂಗಳೇ, ಏನಂತ ಪ್ರಾಬ್ಲಮ್ ಈಕೆಗೆ? R S S. R S S ಅಂದ್ರೇನು? ರಾಷ್ಟ್ರೀಯ ಸ್ವಯಂ ಸೇವಕ್. ರಾಷ್ಟ್ರಕ್ಕಾಗಿ ಸ್ವಯಂ ನೀನು ಪ್ರೇರಿತವಾಗಿ ಹೋರಾಡುವವನೇ ರಾಷ್ಟ್ರೀಯ ಸ್ವಯಂ ಸೇವಕ್ ಆರ್ ಎಸ್ ಎಸ್. ಸೊ ಈಕೆ ಆರ್ ಎಸ್ ಎಸ್ ಈಕಿನ ಪ್ರಾಬ್ಲಮ್ ಅಂತೆ, ಮತ್ತೆ ಹಿಂದೂ ಹಿಂದೂಗಳಂತೆ. ಸೊ ಹಿಂದೂಗಳು ಏನು ಮಾಡಿದಾರೆ ಈಕೆಗೆ ವಿಚಾರ ಮಾಡಿ. ಮತ್ತೆ ಈಕೆ ಏನು ಕಮ್ಯುನಿಸ್ಟ್, ಅರ್ಥ ಆಯ್ತಲ್ಲ ವೀಕ್ಷಕರೇ? ಸೊ ಈಕೆ ಮುಂದೆ ಇನ್ನು ಏನ್ ಹೇಳ್ತಾರೆ ಚೆನ್ನಾಗಿ ಕೇಳಿ. ಅಕ್ಕ ಪಿಂಗಳಿ ಚೈತನ್ಯ ಅಕ್ಕ, ಈ ದೇಶಕ್ಕೆ ಹಿಂದೂಗಳು ಬೇಕಾಗಿಲ್ಲ ಅಂತ ಹೇಳ್ತಾ ಇಲ್ಲ ಅಕ್ಕ. ಈ ಹಿಂದೂಗಳು ಹಾ ವ್ಯತಿರೇಕಿಗಳು ಅಂತ ಹೇಳ್ತಾ ಇದಿಲ್ಲ. ಹಿಂದೂಗಳು ಏನ್ ಮಾಡಿದಾರೆ ಅಕ್ಕ ನಿನ್ಗ? ಹಿಂದೂಗಳು ನಿನಗೆ ಏನ್ ದ್ರೋಹ ಮಾಡಿದರೆ? ಹೋಗ್ಲಿ, ದ್ರೋಹ ಮಾಡಿರ್ಬೋದು, ಯಾರೋ ಒಬ್ಬನು ಮಾಡಿರ್ತಾನಲ್ಲ, ಯಾರೋ ಒಬ್ಬನಿಬ್ರು ಮಾಡಿದ ತಪ್ಪಿಗೆ ಇಡೀ ಹಿಂದೂಗಳನ್ನ ಯಾಕೆ ದ್ವೇಷ ಮಾಡ್ತಾರಕ್ಕ? ಎಲ್ಲರೂ ಹಿಂದೂಗಳು ಅಷ್ಟೇನಾ? ಏನಕ್ಕ ಏನ್ ಮಾತಾಡ್ತಾ ಇದೀಯಾ?
ಛೇ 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 ಛೇ. ಸರಿ ಅಕ್ಕ, ಮುಂದೆ ಹೇಳಕ್ಕ.
ఏది వ్యతిరేకం? ఒక మతోన్ మతం మీద మాత్రమే రాజకీయాలు చేయాలనుకుంటున్న ఒక సంస్థ ఈ
ಓಹೋ, ಏನು ಅಕ್ಕನ ಪ್ರಾಬ್ಲಮ್ಮು? ಈ ದೇಶದಲ್ಲಿ ಒಂದೇ ಮತಕ್ಕಾಗಿ ಕೆಲಸ ಮಾಡುವ party R S S B J P ಹಿಂದೂಗಳು. ಸೊ ಇವರು ಪ್ರಾಬ್ಲಮ್ ನಮ್ಗೆ ಅಂತ ಹೇಳ್ತಾಳೆ. ಸರಿ ಅಕ್ಕ, ಮತ್ತೆ ಉಳಿದ ಪಾರ್ಟಿಗಳೆಲ್ಲ ಒಂದು ಮತಕ್ಕಾಗಿ ಕೆಲಸ ಮಾಡಲ್ರಕ್ಕ? ಕಾಂಗ್ರೆಸ್ ಪಾರ್ಟಿ ಎಲ್ಲ ಮತಗಳಿಗೆ ಕೆಲಸ ಮಾಡ್ತದಕ್ಕ. ಕಾಂಗ್ರೆಸ್ ಪಾರ್ಟಿ ಮೊನ್ನೆ ಮೊನ್ನೆ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಾರ್ಟಿ ಹಿಂದೂ ದೇವಾಲಯಗಳಿಂದ ನೂರ ಮೂ ನಾನ್ನೂರದ ಮೂವತ್ತೈದು ಕೋಟಿ ರೂಪಾಯಿ ಗಳಿಸಿತು, ದುಡಿತು. ಸೊ ನಾನ್ನೂರ ಮೂವತ್ತೈದು ಕೋಟಿ ದುಡಿದು ಹಿಂದೂ ದೇವಾಲಯಗಳಿಗೆ ಖರ್ಚು ಮಾಡ್ಬೇಕಲ್ಲಕ್ಕ, ಅಭಿವೃದ್ಧಿಗೆ ಖರ್ಚು ಮಾಡ್ಬೇಕಲ್ಲಕ್ಕ. ಮತ್ತು ಹಿಂದೂ ದೇವರ ಗುಡಿ ಗುಡಿಯಿಂದ ತಗೊಂಡ ದುಡ್ಡನ್ನು ಮುನ್ನೂರ ಮೂವತ್ತೈದು ಕೋಟಿ ಮುಸ್ಲಿಮರಿಗೆ, ವಕ್ಫ್ ಬೋರ್ಡ್ಗೆ, ಮಸೀದಿಗಳಿಗೆ ಕೊಟ್ಟರು. ನೂರು ಕೋಟಿ ಕ್ರಿಶ್ಚಿಯನ್ ಚರ್ಚ್ಗಳು ಕೊಟ್ರಲ್ಲಕ್ಕ. ಏನಕ್ಕ ಇದು ಕಾಣವಲ್ದಕ್ಕ ನಿಮ್ಗ? ಇಂದ ಅವರು ಎಲ್ಲರ ಮತ ಮಾಡಕತ್ತಾರಕ್ಕ, ಮತ್ತೆ ಅವರು ಮತ ರಾಜಕೀಯ ಮಾಡಕತ್ತಾರಕ್ಕ ಅವರು. ಯಾಕಂದ್ರೆ ರಾಹುಲ್ ಗಾಂಧಿ ಮುಸ್ಲಿಮು, ಅವರಮ್ಮ ಕ್ರಿಶ್ಚಿಯನ್. ಸೊ ಅವರು ಹಿಂದೂಗಳು ಮಂದಿರಗಳಿಂದ ಎಲ್ಲ ದೋಚಿದ ಹಣವೆಲ್ಲ ಮುಸ್ಲಿಮ್ಗೆ ಕ್ರಿಶ್ಚಿಯನ್ ಹಂಚ್ಕತ್ತಾರಲ್ಲ. ಮತ್ತೆ ಅವರು ಮತ ಪರವಾಗಿ ಹೋರಾಡಕತ್ತಾರಲ್ಲ. ಮತ ಒಂದು ಎರಡು ಮತಕ್ಕೆ ಟಾರ್ಗೆಟ್ ಮಾಡ್ಕೊಂಡು ಮಾಡ್ತಾ ಇದ್ರಲ್ಲ ರಾಜಕೀಯ. ಏನಂತಾರೆ ವೀಕ್ಷಕರೇ? ಸೊ ಅಕ್ಕಗ ಹಿಂದೂಗಳಿಂದ problem, R S S problem. ಯಾಕಂದ್ರೆ ಅವ್ರು ದೇಶಕ್ಕಾಗಿ ಹೋರಾಡ್ತಾರಲ್ಲ, ಈ ದೇಶ ಕಮ್ಯುನಿಸ್ಟ್ ದೇಶ ಆಗ್ಬೇಕು ಅಂತ ಈಕಿನ ಅಕ್ಕನ ಪ್ರಾಬ್ಲಮ್ ಆಯ್ತು. ಬಟ್ ಅಕ್ಕಗ ಗೊತ್ತಿಲ್ಲ ಅಂದ್ರೆ ಅಕ್ಕ ಮುಸ್ಲಿಮ್ ಆರಾಮ್ ಗೊತ್ತಿಲ್ಲ, ಮುಸ್ಲಿಂ ಏನ್ ಮಾಡಿದ್ರು ಓಕೆ, ಆಕಿ ಕ್ರಿಶ್ಚಿಯನ್ಸ್ ಏನ್ ಮಾಡಿದ್ರು ಓಕೆ ಅಲ್ಲಕ್ಕ. ಹಿಂದೂಗಳೇ ಪಾಪ, ಹೌದಲ್ಲ ಪ್ರಾಬ್ಲಮ್ ನಿಮ್ಗ. ಸರಿ ಅಕ್ಕ, ಮತ್ತೆ ಏನ್ ಮಾಡೋದು ಮುಂದೆ ಏನಾದ್ರು ಹೇಳಕ್ಕ.
దేశం యొక్క ఐక్యతకు వ్యతిరేకం. దానిని వదిలిపెట్టి మనము ఎన్ దానిని పక్కన పెట్టి, మోడీ మీద యుద్ధం ముఖ్యమే, కానీ దానిని పక్కన పెట్టి ఎంతసేపు ఒక వ్యక్తినే చేస్తే రేపు ఆదిత్యనాథ్ వస్తాడు, ఓకేనా? మనకది పెనం మీద ఉంటాం, పొయ్యిలో ఉంటామా, మొత్తం బూడిదైపోతాం అనే పరిస్థితికి వస్తున్నాం మనం.
ಕೇಳಿದ್ರೆ ವೀಕ್ಷಕರೇ, ಅಕ್ಕ ಏನಂದ್ಲು, ಬಿಜೆಪಿ ಇವಾಗ ಮೋದಿ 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 ಹೋದ್ರೆ ಯೋಗಿ ಆದಿತ್ಯನಾಥ್ ಬರ್ತಾನ, ಮತ್ತೆ ಯೋಗಿ ಆದಿತ್ಯನಾಥ್ ಬಂದ್ರೆ ನಾವು ಹೆಂಚಿನ ಮ್ಯಾಗ ಇದ್ದೀವಿ ಇವಾಗ, ಯೋಗಿ ಆದಿತ್ಯನಾಥ್ ಬಂದ್ರೆ ನಾವು ಹೆಂಚಿನ ಕೆಳಗ ಆ ಬೆಂಕಿ ಒಳಗ ಒಲೆ ಒಳಗೆ ಬೀಳ್ತೀವಿ ಅಂತ ಹೇಳ್ತಾರೆ ಅಕ್ಕ. ಅಕ್ಕಗೆ ಯಾಕೆ ಭಯ ಯೋಗಿ ಆದಿತ್ಯನಾಥ್ ಬಿಜೆಪಿ ಬಂದ್ರೆ ಎದಕ್ಕೆ ಭಯ ಅಕ್ಕಗ? ನಿಮ್ ಕಮ್ಯುನಿಸ್ಟ್ಗಳಿಗೆ ಏನ್ ಮಾಡಿದಾರ ಅಕ್ಕ ಅವರು? ನಿಮ್ಮ ಕಮ್ಯುನಿಸ್ಟ್ಗಳಿಗೆ ಏನ್ ಮಾಡಿದಾರಕ್ಕ? ಮೋದಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋದು ತಪ್ಪಕ್ಕ? ಎಲ್ಲರಿಗೂ ಸಮನಾಗಿ ನೋಡಕತ್ತಾರಲ್ಲಕ್ಕ, ಎಲ್ಲರಿಗೂ ಒಂದೇ ಕಾನೂನು ಅಂತ ಹೇಳಕತ್ತಾರಲ್ಲಕ್ಕ. ಏನಕ್ಕ ಇಷ್ಟು ಅನ್ಯಾಯ ಮಾತಾಡ್ತಾರಲ್ಲಕ್ಕ, ಹಿಂಗ್ ಮಾತಾಡಿದ್ರೆ ಹೆಂಗಕ್ಕ ನೀವು?
ಸೊ ವೀಕ್ಷಕರೇ, ಇದು ಇವತ್ತಿನ ವಿಡಿಯೋ. ಸೊ ಕಮ್ಯುನಿಸ್ಟ್ಗಳ ಮನಸ್ತತ್ವ ಹೇಗಿರ್ತದೆ ಅಂತ ನೀವು ವಿಚಾರ ಮಾಡಿ. ಇಂಥವರ ಬಲಿಗೆ ಬೀಳದೆ ನಮ್ಮ ಹಿಂದೂ ಧರ್ಮವನ್ನು, ನಮ್ಮ ದೇಶವನ್ನು ಕಾಪಾಡಿಕೊಳ್ಳೋಣ. ಇಷ್ಟು ವರ್ಷ ನಮ್ಮ ಹಿಂದೂ ಧರ್ಮದ ಮೇಲೆ, ನಮ್ಮ ದೇಶದ ಮೇಲೆ ಮುಸ್ಲಿಮರು, ಕ್ರಿಶ್ಚಿಯನ್ಸರು, ಬ್ರಿಟಿಷರು ಎಲ್ಲರೂ ದಾಳಿ ಮಾಡಿ ಹಾಳು ಮಾಡಿದ್ದಾರೆ. ಸೊ ನಮ್ಮ ದೇಶವನ್ನು ಇಸ್ರೇಲ್ ದೇಶದ ಹಾಗೆ ಇಸ್ರೇಲ್ ದೇಶದ ಹಾಗೆ ದೇಶಭಕ್ತರ ದೇಶವನ್ನಾಗಿ ಮಾಡೋಣ. ನಮ್ಮ ದೇಶದ ಕಡೆಗೆ ಯಾವನೇ ಕಣ್ಣರ್ತು ನೋಡಿದರೂ ಅವನ ಹುಟ್ಟು ಹುಟ್ಟಡಗಿಸೋಣ, ಸರಿನಾ? ಸೊ ಮುಂದಿನ ವಿಡಿಯೋಗೆ ಭೇಟಿಯಾಗೋಣ ಪ್ರೇಕ್ಷಕರೇ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸಿ ಹಾಗೂ ನಮ್ಮ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ದಯವಿಟ್ಟು ಎಲ್ಲರಿಗೂ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.